Deepavali ಹಬ್ಬದ ಪ್ರಯುಕ್ತ ಪಟಾಕಿ ಹೊಡೆಯುವ ವಿಚಾರಕ್ಕೆ ಇಬ್ಬರ ನಡುವೆ ಜಗಳ ಆಗಿ ಮಾರಕಾಸ್ತ್ರಗಳಿಂದ ಹಲ್ಲೆಯಾಗಿದೆ ಎಂದು ಗಾಯಾಳು ತಿಮ್ಮಪ್ಪ ಅವರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಇನ್ನು ಈ ಪ್ರಕರಣದ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ದೊಡ್ಡತೇಕಹಳ್ಳಿ ಗ್ರಾಮ ಪಂಚಾಯಿತಿಯ ಮಧ್ಯನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಅದರಂತೆ ಗಾಯಾಳು ಶಿಡ್ಲಘಟ್ಟ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಇನ್ನು ಗಾಯಾಳು ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜೈನ್ ಮಿಷನ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಗಾಯಾಳು ತಿಮ್ಮಪ್ಪ ಅವರು ಮಾತನಾಡಿ, ದೀಪಾವಳಿ ಹಬ್ಬದ ದಿನದಂದು ಸುಮಾರು ಸಂಜೆ 7 ಸಮಯದಲ್ಲಿ ನಾನು ಹಸುವಿನಲ್ಲಿ ಹಾಲನ್ನು ಕರೆಯುತ್ತಿದ್ದ ವೇಳೆ ಮನೆಯ ಹಿಂಭಾಗ ಪಟಾಕಿ ಹೊಡೆಯುತ್ತಿದ್ದವರನ್ನು ಪಟಾಕಿ ಹೊಡೆಯಬೇಡಿ, ನಾನು ಹಾಲು ಕರೆದ ನಂತರ ಹೊಡೆಯಿರಿ ಎಂದು ಹೇಳಿದ್ದಕ್ಕೆ ಅಲ್ಲಿಂದ ನರಸಪ್ಪ ಅವರು ನಿನ್ನ ಬಳಿ ಏನು ದಾಖಲೆ ಇದೆ ತಗೊಂಡು ಬನ್ನಿ, ನಾನು ಪಟಾಕಿ ಹೊಡೆಯುತ್ತೇನೆ, ನಿನ್ನಿಂದ ಏನು ಆಗುತ್ತೆ ಅದು ಮಾಡ್ಕೋ ಎಂದು ಬೆದರಿಕೆ ಹಾಕಿದರು. ಅವರ ಜೊತೆಯಲ್ಲಿದ್ದಂತಹ ರಾಜು ಮತ್ತಿತರ ಅವರ ಕೈಯಲ್ಲಿ ಇದ್ದಂತಹ ಒಂದು ಕಬ್ಬಿಣದ ರಾಡನ್ನು ಚಿಕ್ಕಮಾರಪ್ಪ ತೆಗೆದುಕೊಂಡು ತನ್ನ ತಲೆಗೆ ಬಲವಾದ ಪೆಟ್ಟಿನಿಂದ ಹೊಡೆದು ಗಂಭೀರವಾದ ಗಾಯವನ್ನು ಮಾಡಿರುತ್ತಾನೆ. ತಕ್ಷಣವೇ ನಾನು ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಗೆ ಹೋಗಿ ದೂರು ದಾಖಲಿಸಿ ನಂತರ ಶಿಡ್ಲಘಟ್ಟ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆ ಪಡೆಯಲು ಸೇರಿಸಲಾಯಿತು ಎಂದು ಹೇಳಿದರು. ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದರೂ ಇಲ್ಲಿಯ ತನಕ ಆರೋಪಿಗಳನ್ನು ವಿಚಾರಣೆ ಮಾಡುವುದಾಗಲಿ ಅಥವಾ ಅವರನ್ನು ಠಾಣೆಗೆ ಕರೆಸಿ ಬುದ್ಧಿವಾದ ಹೇಳುವುದಾಗಲಿ ಯಾವುದೇ ರೀತಿಯಲ್ಲಿ ಸಹ ಅವರನ್ನು ವಿಚಾರಣೆ ಮಾಡದೆ ಊರಿನಲ್ಲಿ ರಾಜಾರೋಷವಾಗಿ ಓಡಾಡುತ್ತಿದ್ದಾರೆ. ಬಡವರಿಗೆ ಇಂತಹ ಘಟನೆಗಳು ಆಗಿದ್ದರೂ ಸಹ ಪೊಲೀಸ್ ಠಾಣೆಯಿಂದ ನ್ಯಾಯ ಸಿಗಲಿಲ್ಲ ಎಂಬುದೇ ನನ್ನ ಆರೋಪ ಎಂದು ಮಾಧ್ಯಮಗಳಿಗೆ ತಿಳಿಸಿದರು.
ಹಬ್ಬದ ದಿವಸ, ಮಂಗಳವಾರ ದಿವಸ ನಮ್ಮ ಮನೆ ಹಿಂದ್ಗಡೆ ಪಟಾಸೆ ಹೊಡಿತಾ ಇದ್ದರು. ಚಂದ್ರ, ಮಾರ್ಗ, ಚಿಕ್ಕಮಾರ ಅಂತ ಒಬ್ಬನು, ಇವನು ನರಸ ಅಂತ ಒಬ್ಬನು, ಮೂವರು. ನಾನು ಅಲ್ಲ ಹಾಲು ಕರೆಯಕ್ಕೆ ನಮ್ಮ ಮನೆಗೆ ಹೋದೆ, ಹಸು ಕಟ್ಟಕ್ಕೆ ಅಂತ ಮನೆಗೆ. ಅದು ಹಾವು ಬೆದರ್ತಾ ಇತ್ತು. ಹಿಂದಕ್ಕೆ ಬಂದು, ಏ ಹೊಡಿಬೇಡ್ರಿ ಪಟಾಸುಗಳು, ನಾನು ಹಾಲು ಕರೆದುಕೊಂಡು ಹೋಗ್ತೀನಿ, ಆಮ್ಯಾಗ ನಿಮ್ಮ ಇಷ್ಟ, ನೀವೇನ ಮಾಡ್ಕೊಳ್ರಿ ಅಂದ ಮ್ಯಾಗ ಒಂದು ನರ್ಸ್ಗನ್ ಬಂದು, ನಿಮ್ಮ ಸೈಟಲ್ಲಿ ಪೇಪರ್ ಐತಾ, ಏಯ್ ನಿನ್ನ ಕೈಲಾಗ ಏನಾಗುತ್ತಾ ಏನು ಹಂಗೆ ಹಿಂಗೆ ಅಂತ ಹೋಗ್ಬಾರ್ದು, ಯಾಕೋ ಡ್ರೆಸ್ ಕೆಲಸ ಮಾಡ್ತಾ ಇದ್ದೀರಿ, ನಾವೇನು ಮಾಡ್ತಾ ಇದ್ದೀವಿ, ನೀವು ಪಟಾಕಿ ಹೊಡಿಬೇಡ್ರಿ ಅಂತ ಹೇಳ್ತಾ ಇದ್ದೀನಿ ಅನ್ನೋಷ್ಟೊತ್ತಿಗೆ ಮಾರ್ಗ ನಾನು ಮನೆಗೆ ಹೋಗ್ಬಿಟ್ಟು ಅದು ಯಾವುದೋ ಇದು ರ್ಯಾಡೆ ಎತ್ಕೊಂಡು ಬಂದು ಬಟನ್ಸ್, ಅದು ಹಿಂಗೆ ಬಟನ್ಸ್ ಅಂದರೆ ಅಷ್ಟುದ್ದ ಬರ್ತದೆ ಅಂಥದ್ರಲ್ಲಿ ಇದೆ, ತಲೆ ಕೊಟ್ಬಿಟ್ಟೆ, ಬ್ಲಡ್ ಸಿಕ್ಕಾಪಟ್ಟೆ ಹೋಯ್ತು. ಸರಿ ಆದಮೇಲೆ ಗಲಾಟೆ ಆಯಿತು. ಒಂದು 10 ಜನ 20 ಜನ ಅವ್ರ ಕಡೆ ಅವ್ರ ಗುಂಪು ಜಾಸ್ತಿ ಐತೆ ಅವ್ರದ್ದು, ಒಂದು ಮಾರ್ಗನ್ ಗುಂಪು. ಆ ಕಡೆಯಿಂದ ಬಂದು ಈ ಕಡೆಯಿಂದ ಬಂದು, ಏಯ್ ಇಟ್ಕೊಳ್ರ ಹಂಗೆ ಹಿಂಗೆ ಅಂತ ಒದ್ದಾಡಿಸಿ ಇರಾನ್ ಕೆಲಸ ಕೊಟ್ಟು ನಮ್ಮ ಹೆಂಗಸು ನಾವು ಇಬ್ಬರೇ ಇದ್ದಿದ್ದು. ಮತ್ತು ಅವ್ರದ್ದು CC ಕ್ಯಾಮ್ರಾಗಳು ಅವನ ಮನೆಗೆ, ಮಾರ್ಗನ್ ಮನೆಗೆ ಎಲ್ಲ ಅವನ ಮನೆಗೆ ಪ್ರೂಫ್ ಐತೆ. ಈ ಪೊಲೀಸ್ನವ್ರು ಬಂದು ಆ ಮನೆಗೆ ಹೋಗಿ, ಆ ಪೊಲೀಸ್ನವ್ರು ಬಂದು ಅದು ಆ ರ್ಯಾಡ್ ಎತ್ಕೊಂಡು ಬಂದಿರೋದು ಇನ್ನೊಂದು ಮತ್ತೊಂದು ಅಲ್ಲಿ ಸಿಗ್ತಾನೆ, ಏರುಪೇರು ಮಾಡ್ಬೇಕು ತಾನೆ, ಯಾರ್ದನ್ನೇ ಏನು ಅನ್ನೋದು ಅದೆಲ್ಲ ಮಾಡ್ದಿರ. ನಾನು ಅದ್ರ ಗಲಾಟೆ ಮಾಡ್ಕೊಂಡು ಹೋಗಿ ದುಬ್ಬರಳಿಗೆ ಹೋಗಿ ಇದೇ ಬಾಟ್ಲಾಗ ರಕ್ತ ಬಾಟ್ಲಾಗ ಹೋಗಿ ಬ್ಲಡ್ಡೆಲ್ಲ ಕಾರ್ಸ್ಕೊಂಡು ಸುರಿಸ್ಕೊಂಡು, ಏನು ಸ್ವಾಮಿ ನಮ್ಗೆ ಅನ್ಯಾಯ ಆಗ್ಬಿಟ್ಟದೆ ಹಿಂಗಾದ್ರೆ ಮಂಗಳವಾರ ದಿವಸ 8 ಗಂಟೆ ರಾತ್ರಿಗೆ ಅಲ್ಲಿ ಹೋಗ್ಬಿಟ್ಟು ಬಂದಿಲ್ಲ ಅವನು. ಇಲ್ಲಿ ಚಿಕ್ಕಬಳ್ಳಾಪುರದಾಗ ಬಂದು ಮಲ್ಕೊಂಡೆ. ಇಲ್ಲಿ ಏನೋ ನಮ್ಮ ಬೆಡ್ಡು ಜಾಸ್ತಿ ಹೋಗ್ತಾ ಇತ್ತು ಏನೋ, ಇದು ಮಾಡಿಕೊಂಡು ಕುಟ್ಲಾಗಿಸ್ಕೊಂಡು ಅಲ್ಲಿ ಶಿಡ್ಲಘಟ್ಟ ಕುಟ್ಲಾಗಿಸ್ಕೊಂಡು ಇಲ್ಲಿಗೆ ಬಂದೆ. ಇಲ್ಲೆಲ್ಲ ಚೆಕಪ್ ಮಾಡಿಸ್ಕೊಂಡು ಶಿಡ್ಲಘಟ್ಟಕ್ಕೆ ಹೋದೆ. ಅಲ್ಲಿಗೆ ಬಂದು ಮಾತಾಡ್ತಾವ್ರೆ ಅವರು ಸಾಹೇಬರು, ಏನೋ ರಾಜಿ ಮಾಡ್ಕೋವಾಗ ಅವನೇನೋ ದಿರ್ದ ಮಕ್ಕಳು ಅವರೆಲ್ಲ ಏನೋ ಒಂಥರ ಚತ್ತ ಅಂತ ನೋಡ್ಕೊಂಡು ಹೋಗ್ತಾ ಇರ್ಬೇಕು. ಅಂಥವ್ರನ್ನೆಲ್ಲ ಎದುರಾಕೋಬಾರ್ದು. ಅದು ಊರುಗಳಾಗ ಬದುಕೋದೇ ಬೇಡ, ಅಂತಿಂಥವ್ರು ಇರೋದೇ ಬೇಡ. ಪೊಲೀಸ್ನವ್ರೇ ಹಂಗಂದ್ರೆ ಯಾರು ಸ್ವಾಮಿ ನಮ್ಗೆ ಸಪೋರ್ಟ್ ಮಾಡೋರು?
ಯಾವ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ರಿ?
ಹಾಂ.
ಕಂಪ್ಲೇಂಟ್ ಎಲ್ಲಿ ಕೊಟ್ರಿ?
ದಿಬ್ಬೂರಲ್ಲಿ ನಂಗೆ ಯಾರು ಅನ್ಯಾಯ ಅಂತ ಅನ್ಯಾಯ ನೀಚ ಕೆಲಸ ಯಾವನೂ ಇಲ್ಲ. ಯಾವನು ನಮ್ಮ ಸುಖ ಕಷ್ಟ ಏನು ಅನ್ನೋರು ಯಾರೂ ಇಲ್ಲ ಸರ್. ಎಲ್ಲ ಗುಂಪು ಗುಂಪು ಕಟ್ಕೊಂಡು ಬಂದು ಅವನ ಗುಂಪು ಕೆಟ್ಟೋದು, ಅವ್ನ ಮಾರ್ಗನ ಓಡಿಸೋದು. ಇವ್ರಿಗೆ ಇವಕ್ಕೆ 4-5 ದಿವಸ ಹಂಗೆ ಮಾಡವ್ರೆ.
ಯಾರ್ಯಾರು ಹೊಡೆದಿದ್ದು?
ನರಸಪ್ಪ, ಅವನ ಮಾರ್ಗನು, ಅವನ ಚಿಕ್ಕಮೂರ್ತಿ ಅಂತ ಒಬ್ಬನು, ಅನಿಲ್ ಅಂತ ಒಬ್ಬನು, ಚಂದ್ರು ಅಂತ ಒಬ್ಬನು, ನಾವೊಂದು ಐದಾರು ಜನ ಹೊಡೆದವ್ರೆ. ಇಂಥ ನೀಚ ಕೆಲಸ ಯಾವನ್ ನಡೀಲ್ಲ ಸರ್. ಏನು ನಮ್ಮ ಹೆಂಗಸರು ಎಲ್ಲಿ ಅಲ್ಲಿ ಓಡಾಡಕ್ಕಿಲ್ಲ. ಎಣ್ಣೆ ಕುಡಿದ್ರು ಬಿಡ ಅಂದ್ರೆ ಹೆಂಗಂದ್ರೆ ಹಂಗೆ ಮಾತಾಡೋದು.
ಹಳೆ ದ್ವೇಷ ಏನಾದ್ರು ಇತ್ತಾ ನಿಮಗೆ?
ಹಾಂ.
ಹಳೆ ದ್ವೇಷ.
ಅದೇ ರಾಜಕೀಯ ಕುತಂತ್ರ. ಆ ಕಡೆ ನಮ್ಮದೇ ಒಂದೇ ಮನೆ ಇರೋದು, ಎಲ್ಲ ಅವರೇ. ಏನೋ ಒಂದು ತೀಟಿಕ್ಕೋದು ಗಲಾಟೆ ಮಾಡಿಸೋದು, ಏನೋ ಒಂದು ತೀಟಿಕ್ಕೋದು ಗಲಾಟೆ ಮಾಡಿಸೋದು.
ನಿಮ್ದು ಯಾವ ಊರು, ನಿಮ್ಮ ಹೆಸರು?
ಮದ್ದೇಗರಲ್ಲಿ ತಿಮ್ಮಪ್ಪ ಅಂತ.